ಹಾಯ್, ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತು ಎಂತಂದರೆ ನಿಮಗೆ ಗೊತ್ತಾಗಿರ್ಬೋದು, ಗಾಳಿ ನೋಡಿ ಗೊತ್ತಾಗಿರ್ಬೋದು ಸಿಚುವೇಶನ್ ಹೇಗಿತ್ತು ಅಂದಕ್ಕೆ. ಬ್ಯಾಲಿ ಬದಿಗೆ ಕಡ್ಲೆಲ್ಲ ತುಂಬ ರಫ್ ಆಗಿತ್ತು. ಮೊನ್ನೆ ಒಂದು ವೀಡಿಯೋ ಮಾಡಾಕಿದೆ, ಸಿಲ್ಕ್ ಬೋರ್ಡಲ್ಲೇ ಸಿಕ್ಕಾಪಟ್ಟೆ ರಫ್, ಅಂದರೆ ಏನು ನೀರೆಲ್ಲ ಪ್ರವಾಹ ಬಂದು ತುಂಬಿ ಹೋಗಿತ್ತು, ಮನೆಗೆಲ್ಲ ಹೋಗಿತ್ತು ಅದೇ ಮಳೆ ಕಾರಣದಿಂದಾಗಿ. ಆನಂತರ ನಮ್ಮ ಸಮುದ್ರದಲ್ಲೂ ಕೂಡ ಅಲೆ ರಭಸ ಜಾಸ್ತಿ ಆಗಿದೆ. ದೋಣಿ ಫಿಶಿಂಗ್ ಎಲ್ಲ ಎಂಡ್ ಆಯ್ತು. ಇನ್ನೇ ಒಂದು ಜುಲೈ ಎಂಡ್ವರೆಗೂ ಸುಮ್ಮನೆ ಮನೆಯಲ್ಲೇ ಕುಳ್ಳುವಂಥ ಪರಿಸ್ಥಿತಿ. ಈಗ ನೋಡ್ತಿರ್ಬೋದು ಬ್ಯಾಲಿ ಬದ ಕಣಿ ಗಾ ಮಳೆ ಮಳೆ ಫೋರ್ಸಿಗೆ ಕಡ್ಲೆಲ್ಲ ನೋಡಿ ಒಳ್ಳೆ ಗೋಕರಿತ ಇತ್ತು. ಈ ಸಿಚುವೇಶನಿಗೆ ಯಾರು ಕೂಡ ದೋಣಿ ಹೋಗ್ಲಿಕ್ಕೆ ಆಗುದಿಲ್ಲ. ಫುಲ್ ಮೋಡೆಲ್ಲ ಕಪ್ಪಾಯ್ತು ಕಣಿ, ಎಲ್ಲ ಈಚೆಗೆ ಬರ್ತಿತ್ತ. ನೀವು ಮರ ನೋಡಿದ್ರೆ ಗೊತ್ತಾಗ್ಬೋದು ನಿಮಗೆ ಗಾಳಿ ಫೋರ್ಸ್ ಎಷ್ಟಿರ್ಬೋದು ಅಂದಿಕ್ಕೆ. ಸಮುದ್ರ ಸೈಡಲ್ಲಿ ಎಲ್ಲ ಫುಲ್ ಯಾವುದು ಪೂರ್ವ ದಿಕ್ಕಿ ಬಾಗ್ಕೊಂಡಿದ್ದ ಪಶ್ಚಿಮ ದಿಕ್ಕಿಯಿಂದ. ಗಾಳಿ ಜೋರೈತಲ್ಲ, ಗಾಳಿ ಜೋರೈತಲ್ಲ ನಟರಾಜ್ರೆ. ನಮ್ಮ ಸಮುದ್ರ ಸೈಡ್ ಗಾಳಿ ಮಳಿ ಬಪ್ಪತ್ತಿಗೆ ಯಾವ ಥರ ಕಾಣೆ, ಮ ಗಾ ಮರ ಎಲ್ಲ ಕಾಣೆ ಯಾವ ಥರ ಅಡ್ಡ ಕಾಣಿದೆ ಕಣೆ. ಎಲ್ಲ ಮಣ್ಣೆಲ್ಲ ಹಾರ್ತದೆ, ಕಾಲಿಗೆ ಚುಚ್ಚಿತ್ತ ಮಣ್ಣೆಲ್ಲ, ಅಷ್ಟು ರಭಸ. ಹ್ಮ್ ನೋಡಿ ಮೋಡ ಎಲ್ಲ ಫುಲ್ ಚಾಚ್ಕೊಂಡಿದ್ದಪ್ಪ. ನಾವೀಗ ಸಮುದ್ರ ಸೈಡ್ ವೀಡಿಯೋ ಮಾಡಿ ಎರಡು ನಿಮಿಷ ಕೂಡ ಆಗಿಲ್ಲ, ಮತ್ತು ಸ್ವಲ್ಪ ಕಪ್ಪು ಜಾಸ್ತಿ ಆಗಿದೆ ನೋಡಿ. ಮೋಡದ ಮಳೆ ಛಾಯೆ ಕಪ್ಪಾಗಿದೆ ನೋಡಿ. ಈ ಸೂರ್ಯನ ಬಿಸಿಲಿತ್ತಪ್ಪ, ಆದರೂ ಕೂಡ ಮಧ್ಯೆ ಮಳೆ ಛಾಯೆ ಜಾಸ್ತಿ ಕಪ್ಪಾಗಿ ತೋರ್ತಾ ಉಂಟು. ಆವಾಗ ಎರಡು ನಿಮಿಷದ ಹಿಂದೆ ಅಷ್ಟು ಮೋಡ ಇಲ್ಲ ಇದ್ದ. ಹಂಗಾದ್ರೆ ಗಾಳಿ ರಭಸ ಎಷ್ಟು ತೀವ್ರಗತಿಯಲ್ಲಿರ್ಬೋದು ನೋಡ್ಬೋದು ನೋಡಿ. ಮೋಡ ಎಲ್ಲ ಮೋಡ ಹೋಯ್ತು. ಮಳೆ ಬಂತು, ಮಳೆ ಬಂತು, ಮಳೆ ಬಂತು. ಮಳೆ ನೋಡ್ಬೇಕಿದ್ರೆ ಸಮುದ್ರದ ಸೈಡ್ ನೋಡ್ಬೇಕು ಸ್ನೇಹಿತರೆ. ಮೋಡ ಹ್ಯಾಂಗೆ ಹಾದು ಅಂತಂದ್ರೆ ಅಂದರೆ ಎಷ್ಟು ಸ್ಪೀಡಲ್ಲಿ ಹಾದು ಹೋಗುತ್ತೆ ಅಂದ್ರೆ ನೋಡ್ಬೋದು ನೋಡಿ. ಎಷ್ಟು ಸ್ಪೀಡಲ್ಲಿ ಹಾತ ಓಡುತ್ತೆ ನೋಡಿ ಮೋಡ, ಕರೆಕ್ಟ್ ನೋಡಿ ಮೋಡ. ಮಳೆ ಬಂತು, ಮಳೆ ಬಂತು. ಹಾ ಹಾ ಗಾಳಿ ಮಳೆ ಸ್ಟಾರ್ಟ್ ಆಯ್ತು, ಗಾಳಿ ಮಳೆ ಸ್ಟಾರ್ಟ್ ಆಯ್ತು. ಹಾ ಕಾಣಿ ಮ್ಯಾಲ ಮರದ ಕೋಡಿ ಎಲ್ಲ ಫುಲ್ ಬಾಗಿ ಆಯ್ತಾ. ಹ್ಮ್ ಹೌದಾ, ಮಳಿ ಒಳಗಪ್ಪ ಹೋಗೂರ. ಆ ನಮ್ಮ ಸೆಡ್ ಓ ಕೊಡೋ ಸ್ವಲ್ಪ ಓಪನ್ ಇತ್ತ, ಒಂದು ಪರ್ದಿ ಕೊಟ್ಟಿರ. ಈಗ ಮಳೆ ಸ್ಟಾರ್ಟ್ ಆತಷ್ಟೇ, ಸ್ವಲ್ಪ ಮತ್ತೆ ತರ್ಪಲ್ ಹಾಕಿ ಮುಚ್ಚುದೆಲ್ಲ ಇತ್ತ. ಊರಿಗೆ ಹಿಂಗೆ ಇರಲಿ. ಹಾಂ, ನಾವು ಮಲಗೋ ಪ್ಲೇಸ್ ಕಾಣಿ ಹೆಂಗಿತ್ತು, ಒಳ್ಳೆ ಕೂಲ್ ಇತ್ತು ಮಾತ್ರ ಒಳಗೆ. ಹಾಂ, ಚಾಪಿ ಆಸೆ ಹಾಕಿದೀಗ ಸ್ವಲ್ಪ ಹೊತ್ತು ವೀಡಿಯೋ ಮಾಡುವ, ಅದು ಒಳ್ಳೆ ಚಂದ ತೋರುತ್ತೆ ವೀಡಿಯೋ, ಕ್ಲೀನಾಗಿ ತೋರುತ್ತೆ. ಹಾಂ, ಗಾಳಿ ಕಡಿಮೆ ಇತ್ತು. ಗಾಳಿ ಫೋರ್ಸ್ ಅಂದರೆ ಸಿಕ್ಕಾಪಟ್ಟಿತ್ತು. ಗಾಳಿ ಫೋರ್ಸ್ ಸಿಕ್ಕಾಪಟ್ಟಿದ್ದಂಗೆ ಮಳೆ ಕಡಿಮೆನೇ, ಅದಕ್ಕಂದ್ರೆ ಹಾರಿ ಹೊತ್ತಲ್ಲ ಮೋಡ, ಅದಕ್ಕೋಸ್ಕರ. ಹಿಂದೆ ಸಹ ಮೋಡ ಇತ್ತಪ್ಪ ಹೋಗೂರ, ಗಾಳಿ ಕಡಿಮೆ ಆದರೂ ಮಳೆ ಬಪ್ಪಾಗಿತ್ತು. ಹೋಗೂರು ನೋಡಿ, ಹೋಗೂರು ಬರ್ತತ್ ಮಳೆ, ಮೋಡ ಇತ್ತಲ್ಲ. ಒಂದು ಮುಂದಿನ ಫೋರ್ಸ್ ಹಾರಿ ಹೋಯ್ತು ಗಾಡಿ. ಫಸ್ಟ್ ಸ್ಟಾರ್ಟಿಂಗ್ ಮಾತ್ರ ಗಾಡಿ ಎಳೆದು ಬರುತ್ತೆ.
ಓಕೆ ಸ್ನೇಹಿತರೆ, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ, ಅಂದರೆ ಈ ಮೋಡದ ಮತ್ತು ಈ ಗಾಳಿಯ ವೇಗದ ಒಂದು ವಿಡಿಯೋ ಮಾಡಿದೆ ನಿಮಗೆ ತೋರಿಸ್ಕೊಳ್ಳಿಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you.